ಹಲೋ ಹಾಯ್ ಸ್ನೇಹಿತರೆ, ಇವತ್ತು ಎಲ್ಲಪ್ಪ ಬಂದಿದ್ದೀವಿ ಅಂದರೆ ನಮ್ಮ ಹೇರೋಹಳ್ಳಿ ಕೆರೆಗೆ ಬಂದಿದ್ದೀವಿ. ಇವತ್ತು ಕೆರೆ ನಮ್ಮ ವಿಘ್ನೇಶ್ವರನ ವಿಸರ್ಜನೆ ಹೇಗಿರುತ್ತೆ ನೋಡೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ತುಂಬ ಬೇಜಾರಾಗಿತ್ತು. ಕೆರೆಯಲ್ಲಿ ಎಂಟ್ರಿ ಇಲ್ಲ, ಕೆರೆ ಏನೋ ತಾಂತ್ರಿಕ ದೋಷ ಅಂದ್ಬಿಟ್ಟು ಸಪ್ರೇಟ್ ಇದು ಮಾಡಿದ್ದಾರೆ ನೋಡಿ. ನಾವು ಇದು 10 ವರ್ಷದಿಂದ ಇದೆಲ್ಲ ಇರಲಿಲ್ಲ, ಕೆರೆಗೆ ಡೈರೆಕ್ಟಾಗಿ ಬಿಡ್ತಿದ್ವಿ. ಬಟ್ 10 ವರ್ಷದಿಂದ ನನ್ನ ನೆನಪಿದ್ದಂಗೆ ಈ ಥರ ಮಾಡಿದ್ರು, ಸಪ್ರೇಟು ನೀರು ಗಲೀಜಾಗ್ದಂಗೆ ಇರಲಿತ್ತೆ, ತುಂಬ ಒಳ್ಳೇದೇ ಅನಿಸುತ್ತು. ಬಟ್ ಇದಕ್ಕೂ ಇವತ್ತು ಬಿಡ್ತಾ ಇಲ್ಲ ಅಂತ ಅಂದಾಗ ತುಂಬ ಬೇಜಾರಾಯಿತು. ಅದಕ್ಕೇನು ಆಲ್ಟರ್ನೇಟ್ ಮಾಡ್ಕೊಂಡಿದ್ದಾರೆ ಅಂತ ನಿಮಗೆ ನಾನು ಮುಂದೆ ತೋರಿಸ್ತೀನಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ವೀಡಿಯೋನ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ಬೆಲ್ಲೈಕಾನ್ ನೋಡಿರಿ, ಹಾಗೆ 4 ಜನಕ್ಕೆ ಶೇರು ಮಾಡಿ. ಇವತ್ತು ಈ ಥರ ವಿಸರ್ಜನೆ ಮಾಡ್ತಾಯಿದ್ದೀವಿ ಅಂದಾಗ ತುಂಬ ಬೇಜಾರಾಗುತ್ತೆ. ಬಟ್ ಪರಿಸ್ಥಿತಿಗೆ ಹೊಂದ್ಕೊಳ್ಳೇಬೇಕು. ಕೆರೆ ಕಟ್ಟೆಗಳ್ನ ಉಳಿಸ್ಬೇಕು ಅಂದರೆ ಇದೂ ಒಳ್ಳೇದು ಅಂತ ಅನಿಸುತ್ತೆ. ಬಟ್ ನಾವು ಅವಾಗೆಲ್ಲ ಮಾಡ್ತಿದ್ದಿದ್ದ ರೀತಿಗೆ ಇವಾಗಿಂದಕ್ಕೆ ನನಗೆ ಬೇಜಾರು, ಪರ್ಸ್ನಲಿ ನನಗೆ ಬೇಜಾರು. ನಿಮಗೆ ಏನು ಅನಿಸುತ್ತೆ ಏನೋ ಗೊತ್ತಿಲ್ಲ. ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಟಿಪ್ಪರ್ ಗಾಡಿ ಏನೋ ಕಾಣಿಸ್ತಿದ್ಯಾ, ಟಿಪ್ಪರ್ ಗಾಡಿ ಈ ಥರದೊಂದು ಎರಡು ಇದೆ. ಸ್ಟೇಜ್ ಥರ ಹಾಕ್ಬಿಟ್ಟು ಇಲ್ಲಿಗೆ ಬರೋ ಅಂತಹ ಗಣೇಶಗಳನ್ನ ಡೈರೆಕ್ಟು ಇದ್ರೊಳಗಡೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಳಗಡೆ ಇಟ್ಕೊಂಡು ಪೂಜೆ ಮಾಡಿ ಮೇಲ್ಗಡೆ ನೀರಲ್ಲಿ ನೀರು ತುಂಬಿಸ್ಕೊಂಡಿದ್ದಾರೆ. ಬ್ಯಾನರ್ ಟಾರ್ಪಲ್ ಒಳಗಡೆ ಟಾರ್ಪಲ್ ಹಾಕಿ ಅಲ್ಲಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಅದನ್ನು ವಿಸರ್ಜನೆ ಮಾಡಿ ಇಲ್ಲಿಂದ ಮೋಸ್ಟ್ಲಿ ಬೇರೆ ಕಡೆಗೆಲ್ಲ ಡಂಪ್ ಮಾಡ್ತಾರಾ ಅಥವಾ ಕೆರೆಗೆ ಹಾಕ್ತಾರಾ ಅದು ಗೊತ್ತಿಲ್ಲ. ಆದಷ್ಟು ಸ್ನೇಹಿತರೆ, ನಿಮಗೆ ನಾನು ಏನು ಐಡಿಯಾ ಕೊಡ್ತಾ ಇದ್ದೀನಿ ಅಂದರೆ, ಚಿಕ್ಕ ಚಿಕ್ಕ ಗಣೇಶಗಳು ಇರ್ತಾವಲ್ಲ, ಅದನ್ನು ನಿಮ್ಮ ಮನೆಯ ಒಂದು ಡ್ರಮ್ಮು ಅಥವಾ ಒಂದು ಯಾವ್ದಾದ್ರು ಬಕೆಟಲ್ಲೋ ದೊಡ್ಡ ಇದರಲ್ಲಿ 2 ಅಡಿ 1 ಅಡಿ ಗಣೇಶಗಳನ್ನ ಆರಾಮಾಗಿ ಮಾಡ್ಬೋದು. 3 ಅಡಿ ಗಣೇಶವರೆಗೂ ನೀವು ಮನ್ಸು ಮಾಡಿದ್ರೆ ಮಾಡ್ಬೋದು ಡ್ರಮ್ ಗಿಮ್ಮಲ್ಲಿ. ಆ ವ್ಯವಸ್ಥೆ ಮಾಡಿ. ದಯವಿಟ್ಟು ಈ ಕೆಲಸ ಮಾಡಬೇಡಿ. ಬೆಳಗ್ಗೆಯಿಂದ ಅಷ್ಟು ಅದ್ಭುತವಾಗಿ ಚೆನ್ನಾಗಿ ಮಾಡಿರ್ತೀರ ನೀವು ಗಣೇಶನ್ನ. ಬಟ್ ಇಲ್ಲಿ ಈ ಥರ ತಂದು ಬಿಟ್ಟಾಗ ಏನೋ ಒಂಥರ ತುಂಬ ಬೇಜಾರಾಗುತ್ತೆ. ನೋಡಿ ಹೇಗೆ ಬಿಡ್ತಾರೆ ಏನು ಅನ್ನೋದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಆಮೇಲೆ ಈಗಿನ ಹುಡುಗರಲ್ಲಿ ಮುಂಚೆ ಇದ್ದಿದ್ದು ಜೋಶೇ ಇಲ್ಲ. ನಾವು ಅವಾಗ ಮಾಡಬೇಕಾದ್ರೆ ಕಿರ್ಚ್ಕೊತಿದ್ವಿ ಅಂದರೆ ಅಷ್ಟು ಜೇಕರ ಆಗ್ತಿದ್ವಿ ವಿಘ್ನೇಶ್ವರನಿಗೆ, ಅಷ್ಟು ಜೋಶಿಂದ ಮಾಡ್ತಿದ್ವಿ. ಅಂದರೆ 3 3 4 4 ದಿನ ನಮಗೆ ಗಂಟ್ಲೆ ಸರಿ ಹೋಗ್ತಿರ್ಲಿಲ್ಲ. ಅಷ್ಟು ಅರ್ಚಾಟ ಕಿರ್ಚಾಟ ಅಂದರೆ ಒಂದು ಭಕ್ತಿಯಿಂದ ಮಾತಾಡ್ತಿದ್ವಿ. ಇವಾಗಿನ ಅರ್ಚಾಟ ಬೇರೆ. ಈಗ ಎಣ್ಣೆ ಹೊಡೆದ್ಬಿಟ್ಟು ತಮಟೆ ಮುಂದೆ ಡಂಗಣಕ ಡಂಕಣಕ ಅಂತಾರೆ. ಅದೆಲ್ಲ ಅವಾಗಿನ ಮಾಡ್ತಿದ್ದ ರೀತಿನೇ ಬೇರೆ, ಇವಾಗ ಮಾಡ್ತಿರೋ ಜನಗಳು ನಾವು ನೋಡ್ತಾ ಇರೋ ಹುಡುಗರುಗಳ್ನ ನೋಡ್ತಾ ಇರೋ ರೀತಿನೇ ಬೇರೆ ಇದೆ. ಇವಾಗ ತಮಟೆ ಅವ್ರನ್ನ ಟೈಮಿಂಗ್ನ ಕೇಳ್ಬಿಟ್ಟು ಗಣೇಶ ಕುಣ್ಸೋಂಥ ಪರಿಸ್ಥಿತಿ ಈಗಿನ ಕಾಲಘಟ್ಟ ಬಂದ್ಬಿಟ್ಟಿದೆ. ಏನು ಮಾಡೋಕ್ಕಲ್ಲ. ನಾವೆಲ್ಲ ಅವಾಗ ಪುರೋಹಿತ್ರನ್ನ ಕೇಳಿ ಯಾವ ಟೈಮ್ಗೆ ಯಾವ ಗಳಿಗೆಗೆ ಅಂತ ಕೇಳಿ ಕೂರಿಸ್ತಿದ್ವಿ. ಬಟ್ ಇವಾಗಿನ ಪರಿಸ್ಥಿತಿನೇ ಬೇರೆ. ಬನ್ನಿ, ಇದು ಹೇಗೆ ವಿಸರ್ಜನೆ ಮಾಡ್ತಾರೆ ನಿಮ್ಗೆ ತೋರಿಸ್ತೀನಿ. ನಾನು ಇದ್ರೊಳಗಡೆ ನೀರಿಲ್ಲ ಅಂದ್ಕೊಂಡಿರ್ಲಿಲ್ಲ, ಯಾವಲ್ಲೇ ಹಂಗೆ ಇಟ್ಕೊತಾರೆ, ಎಲ್ಲೋ ಬೇರೆ ಕಡೆ ಕೆರೆಗೆ ಬಿಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ಅದೂ ಇಲ್ಲ ಸ್ನೇಹಿತರೆ, ಇಲ್ಲೇ ನೀರು ಅಲ್ಲೇ ಇಟ್ಕೊಂಡು ಯಾವ ಥರ ನಿಮಗೆ ವಿಸರ್ಜನೆ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ನೋಡಿ.
ನಿಮಗೂ ಇಷ್ಟ ಆದರೆ ದಯವಿಟ್ಟು ಹೇಳಿದ್ನಲ್ಲ ಅವಾಗಲೇ, ಆ ಕೆಲಸನ ಮಾಡಿ, ಏನು ಹೇಳಿ ಸಪೋರ್ಟ್ ಮಾಡಿ. ವಿಘ್ನೇಶ್ವರ ನಿಮಗೂ ಒಳ್ಳೇದು ಮಾಡಲಿ, ಹಾಗೆ ನನಗೂ ಒಂಚೂರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಹೇಗೆ ಮಾಡ್ತಾನೆ ಅಂತ ನಾನು ಮೇಲೆ ಹತ್ತಿದ್ದೀನಿ, ತೋರಿಸ್ತೀನಿ ನಿಮಗೆ ಅದು ಏನು ಎತ್ತ ಅಂತ, ಹೇಗೆ ವಿಸರ್ಜನೆ ಮಾಡ್ತಾರೆ, ಹೆಂಗಿದೆ ಅಂತ. ಬಟ್ ತುಂಬ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇವರು ಯಾವ ಥರ ಪ್ಲ್ಯಾನಿಂಗಲ್ಲಿ ಮಾಡಿದ್ದಾರೆ, ಏನಕ್ಕೆ ಆ ಥರ ಮಾಡಿದ್ದಾರೆ. ಕೆರೆ ನೀರು ತುಂಬ ಇದೆ, ಬಟ್ ಏನು ಅಂತ ಅರ್ಥ ಆಗ್ತಿಲ್ಲ. ಅದು ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಏನಕ್ಕೆ ಈ ಥರ ಸ್ಟಾಪ್ ಮಾಡಿರೋದು ನಮ್ಮ ಹೇರೋಹಳ್ಳಿ ವಾರ್ಡಲ್ಲಿ, ಹೇರೋಹಳ್ಳಿ ಕೆರೆಯಲ್ಲಿ ನೀರು ಗಣೇಶನ ವಿಘ್ನೇಶ್ವರನ ವಿಸರ್ಜನೆಗೆ ಏನಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನೋದು ಯಾರಾದರೂ ನಮ್ಮ ಐಕ್ಳುಗಳು ನೋಡಿದ್ರೆ ಒಂಚೂರು ತಿಳಿಸ್ಬಿಟ್ರೆ ನಮಗೂ ಏನೋ ಒಂಥರ ಸಮಾಧಾನ, ಹೌದಾ ಇದಕ್ಕೆ ಅಂದ್ಕೊಂಡು ಬಂದು. ನೋಡಿ ಇಲ್ಲಿ ಇದಕ್ಕೆ ದೊಡ್ಡ ಗಣೇಶ ಅಂತಂದರೆ ಹೆಂಗೆ ಬಿಡ್ತಾರೆ, ಆಗೋದೇ ಇಲ್ಲ. ಅದಕ್ಕೇ ಪೊಲೀಸವರೆಲ್ಲ ಇದ್ದಾರೆ, ಅವರೆಲ್ಲ ಉಳ್ಳಾಳಕ್ಕೆ ಕಳಿಸ್ತಾ ಇದ್ದಾರೆ, ಉಳ್ಳಾಳಲ್ಲಿ ಬಿಡ್ತಾ ಇದ್ದಾರೆ ಅನ್ಸುತ್ತೆ. ಉಳ್ಳಾಳ ಅಂತ ಕೇಳಿದ್ರೆ ನಾನು ಕನ್ಫರ್ಮ್ ಇಲ್ಲ, ನೀವು ತಿಳ್ಕೊಂಡು ಹೋಗಿ ಸ್ನೇಹಿತರೆ. ದೊಡ್ಡ ಗಣೇಶಗಳನ್ನ ಹೇರೋಹಳ್ಳಿ ಕೆರೆ ಹತ್ರ ತರಕ್ಕೆ ಹೋಗ್ಬೇಡಿ. ಆದಷ್ಟು ಎಲ್ಲಿ ನಿಮಗೆ ಡೈರೆಕ್ಟ್ ಕೆರೆಯಲ್ಲಿ ಪರ್ಮಿಷನ್ ಇದೆ ಅಂಥ ಜಾಗಕ್ಕೆ ಹೋಗಿ ಬಿಡಿ. ಸಣ್ಣ ಪುಟ್ಟ ಇತ್ತು ನಿಮ್ಮ ಮನೇಲಿ ಅಂಥ ಪರಿಸ್ಥಿತಿ ಅಂದರೆ ಡ್ರಮ್ಮಲ್ಲಿ ಇಟ್ಟು ಮಾಡೋಂಥದ್ದು ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ತಗೊಬನ್ನಿ, ಇಲ್ಲ ನಿಮ್ಮ ಆದಷ್ಟು ಮನೇಲೇ ಮಾಡಿ. ಅದೇ ನೀರನ್ನ ನೀವು ಯಾವುದೋ ಗಿಡಕ್ಕೋ ಮರಕ್ಕೋ ಹಾಕಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಇಲ್ಲಿ ಈ ಥರ ಸುಮ್ಮನೆ ಏನೋ ಒಂದು ಅವರು ಪಾಪ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾವು ಬೆಳಗ್ಗೆಯಿಂದ ಮಾಡಿರೋ ಭಕ್ತಿ ಇವಾಗ ಅವರು ಮಾಮೂಲಿ ಕೆಲಸದ ಥರ ಮಾಡ್ತಾ ಇರ್ತಾರೆ, ಬಟ್ ನಮ್ಮ ಭಕ್ತಿ ಥರ ಅವರು ಮಾಡಲ್ಲ ಏನೇ ಆದ್ರೂ. ಓಕೆನಾ? ನೀವು ಆದಷ್ಟು ಮನೇಲೇ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಚಿಕ್ಕ ಗಣೇಶಗಳು ಆರಾಮಾಗಿ ಮನೇಲಿ ಮಾಡ್ಬೋದಲ್ವಾ, ಏನಕ್ಕೆ ಅಷ್ಟು ಇದು ಮಾಡ್ಕೋತೀರ? ಮುಂಚೆ ಎಲ್ಲ ಮಾಡ್ತಿದ್ರು, ಯಾರು ಅಷ್ಟು ದೂರ ಹೋಗ್ತಾರೆ ಜನ. ಹೆಂಗಿತ್ತು ಗೊತ್ತಾ ಸ್ನೇಹಿತರೆ, ಮುಂಚೆ ಟೈಮಲ್ಲಿ ಕ್ಯೂ ಸಿಕ್ಕಾಪಟ್ಟೆ, ಆ ಕಡೆ ಈ ಕಡೆ ರೋಡೇ ಬಿಡ್ತಿರಲ್ಲ, ಬ್ಲಾಕ್ ಮಾಡೋರು, ಫುಲ್ ಖಾಲಿ ಇದೆ, ಯಾರೂ ಇಲ್ಲ. ಈ ಗಣೇಶ ಕುಣ್ಸೋರು ಕಮ್ಮಿ ಆಗೋರ. ನಾನು ಹೇಳ್ದ್ನಲ್ಲ ಅವಲ್ಲೇ, ತಮಟೆಗೋಸ್ಕರನೇ ಕಾಯೋದು, ಬೇರೆ ದಿನಗಳು ಪ್ಲಾನಿಂಗ್ ಮಾಡ್ಕೊಂಡಿರ್ತಾರೆ. ಗಣೇಶ ಹಬ್ಬದ ದಿನ ಗಣೇಶ ಕುಣ್ಸಲ್ಲ ನಮ್ಮ ಮೈಕ್ಳು, ಅದು ಯಾಕೆ ಹಿಂಗೆ ಆಗ್ಬಿಟ್ಟವೋ ಗೊತ್ತಿಲ್ಲ. ಹಾಂ, ಏನು ಮಾಡೋಣ ಅವಕ್ಕೆ, ಅವರೇ ಬುದ್ಧಿ ಕಲಿಬೇಕು. ನೋಡೋಣ ಮುಂದೆ ನಾವು ನಮ್ಮ ಮಕ್ಕಳುಗಳಿಗೆ ಗಣೇಶದ ಬಗ್ಗೆ ಇನ್ನೂ ಆದಷ್ಟು ಆಸಕ್ತಿ ಕೊಡಬೇಕು. ನಾವು ಪ್ರತಿ ವರ್ಷ ಗಣೇಶ ಕುಣಿಸ್ಬೇಕು. ನಾವು ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ವಿ, ಬಿಸ್ನೆಸ್ಸು ಅದು ಇದು ಸಂಸಾರ ಅಂದ್ಕೊಂಡು ಬಂದಮೇಲೆ ಎಲ್ಲಿ ಆಗ್ತಾನೆ ಇಲ್ಲ. ನೋಡೋಣ ಮುಂದೆ ಫ್ಯೂಚರ್. ಇಷ್ಟೇ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ನಮ್ಮ ಇಷ್ಟು ತಾಳ್ಮೆಯಿಂದ ನೋಡಿದ್ದಕ್ಕೆ ನಮ್ಮ ವೀಡಿಯೋನ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಕಂಟೆಂಟ್ಗಾಗಿ ನಮ್ಮನ್ನ ಹೀಗೆ ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲೂ ಇದರಲ್ಲೂ. ಇಲ್ಲೇನೋ ಬರೋರು ದಯವಿಟ್ಟು ಯೋಚನೆ ಮಾಡಿ ಬನ್ನಿ ಸ್ನೇಹಿತರೆ. ಹೇರೋಹಳ್ಳಿ ಕೆರೆಯಲ್ಲಿ ವಿಸರ್ಜನೆ ಮಾಡಿಸ್ತಾ ಇಲ್ಲ, ಓಕೆನಾ? ಎಲ್ರಿಗೂ ಬಾಯ್ ಸ್ನೇಹಿತರೆ, ಬಾಯ್.